ಬೆಳಗಾವಿ ಸುದ್ದಿ.ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಬೆಳಗಾವಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಭೇಟಿಯಾದರು.
ಪಿಂಟು ಕೂಡ.
ಉದ್ದೇಶ ಸುಮ್ಮನೆ ಅಲ್ಲಿ ಸೌಕರ್ ಸೌಕರ್.
ಸರ್, ಏನು ಭೇಟಿ ಆಯ್ತ್ರಿ?
ಆರೋಗ್ಯ ಸಮಸ್ಯೆ ಮಾತಾಡಿ ಬಂದು ಅಷ್ಟೇ.
ಭೇಟಿ ಆದ್ರೆ ಸರ್.
ಏನಿಲ್ಲಪ್ಪ.
ಕೇಬಲ್ ಕೊಡು, ಕೇಬಲ್ ಕೊಡಿ.
Slow slow.
ಆಯ್ತು, ಒಬ್ಬ ಚಾಲೋದಿಲ್ಲ ಕೇಬಲ್. ನಿಮ್ಗೆ ಒಬ್ಬ ಬಂದ್ರೆ ಆತಲ್ಲ.
ಇನ್ನೇಂದ್ರ ನೀವು
ಆಯ್ತಲ್ಲ.
ಅನ್ನ ನಿಮಿಷ ಸರ್. ಅದೇ ಈ ದಿಢೀರ್ ಅಂತೇಳಿ ಸಿಎಂ ಅವ್ರನ್ನ ಭೇಟಿ ಮಾಡಿದ್ರಿ.
ದಿಢೀರ್ ಅಂತಿಲ್ಲ, ಬಂದು 15 ಇವತ್ತು 8ನೇ ದಿವಸ, 10-12 ದಿವಸ ಆಯ್ತು. ಅವ್ರ ಆರೋಗ್ಯದಲ್ಲಿ ಏರ್ಪೇರಾಗಿತ್ತು ಅಂತ ಸುದ್ದಿ ಕೇಳಿ ಬಂದು ಅವರ ಆರೋಗ್ಯ ವಿಚಾರ ಮಾಡಿದ್ದು. ಏನು ವಿಶೇಷತೆ ಇಲ್ಲ, ಆರೋಗ್ಯವಂತವರು ಅಷ್ಟು ಮಾತಾಡಿ ಅಷ್ಟು ಮಂದಿ ಅದು ವಿಶೇಷತೆ ಏನಿಲ್ಲ.
ಏನಿಲ್ಲ.
ಸಿಎಂ ಅವ್ರು ಧೈರ್ಯ ಕೊಟ್ಟು ಧೈರ್ಯ ತುಂಬ ಬಂದ್ರು ಸರ್.
ಧೈರ್ಯ ಅವ್ರು ಧೈರ್ಯ ಅದ ಅವ್ರು. ಅವ್ರು ನಮ್ಗೆ ಧೈರ್ಯ ಹೇಳ್ತಾರ ಅವ್ರು. ಅವ್ರು ನಮ್ಗೆ ಅವ್ರು ನಮಗೆ ಧೈರ್ಯ ಅದಾರ ಅವ್ರು.
ಸದ್ಯದ ರಾಜಕೀಯ
ಕ್ಷೇತ್ರ ವಿಚಾರ ಮಾಡಲ್ಲ, ರಾಜಕೀಯ ವಿಚಾರ ಮಾಡಲ್ಲ, ಅವ್ರ ಆರೋಗ್ಯ ಏರ್ಪೇರಾಗಿದ್ದು ಮಾತಾಡಿ ಹೊರಟಿದೆ.
ಅಲ್ಲ, ತಾವು ಈಗ ತಮ್ಮ ಭೇಟಿ ಬಹಳಷ್ಟು ವಿಶೇಷವಾಗಿ ಚರ್ಚೆ ಆಗ್ತಾರೆ
ಯೋಗಕ್ಷೇಮ ಅಷ್ಟೇ. ಸರ್, ಬರೀ ಯೋಗಕ್ಷೇಮ ಅಷ್ಟ ಆಯ್ತಾ ಮತ್ತೆ?
ಯೋಗಕ್ಷೇಮ ಅಷ್ಟ.
ಏ, ಓಡಿ ಬರ್ಬೇಕಾದ್ರೆ ಹಂಗೆ ಓಡಿ ಬರೋದು.